ಓಂ ಶ್ರೀ ಗುರು ಬಸವಲಿಂಗಾಯ. ಸರ್ವರಿಗೂ ಶರಣು ಶರಣ. ಇಷ್ಟಲಿಂಗ ಮತ್ತು ಇಷ್ಟ ದೈವ ಇದಕ್ಕೇನು ವ್ಯತ್ಯಾಸ ಅಂತ ಕೆಲವರಿಗೆ ಪ್ರಶ್ನೆ ಬರ್ಬೋದು. ಅಂದ್ರೆ ಇಷ್ಟಲಿಂಗ ದೀಕ್ಷೆ ತಗೋಬೇಕು, ಇಷ್ಟಲಿಂಗವನ್ನು ಧರಿಸ್ಕೊಳ್ಬೇಕು, ಇಷ್ಟಲಿಂಗ ಕಡ್ಡಾಯ ಅಂತ ಅಂದಾಗ ಕೆಲವರು ಪ್ರಶ್ನೆ ಮಾಡಬಹುದು. ಮತ್ತೆ ಇಷ್ಟಲಿಂಗವೂ ರೂಪ ಇದೆ, ಅದಕ್ಕೂ ಕೂಡ ನಮ್ಮ ಇಷ್ಟ ದೈವಕ್ಕೂ ರೂಪ ಇದೆ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ? ಮತ್ತೆ ಶರಣರು ಇನ್ನೇನು ಹೊಸಾದ್ ಮಾಡಿದ್ರು? ಶರಣರು ಹಿಂದೆ ಇದ್ದಿದ್ದನ್ನೇ ಸ್ವಲ್ಪ ಮಾರ್ಪಾಡು ಮಾಡಿದ್ರು ಅನ್ನುವ ಭಾವನೆ ಕೆಲವು ಲಿಂಗಾಯತ ವಿಚಾರವಾದಿಗಳಿಗೆ ಇರ್ತದ. ಬೇರೆ ಮತಪಂಥದವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮೊಳಗೆ ಇದ್ದಂತಹ ಕೆಲವರಿಗೆ ಏನು ವ್ಯತ್ಯಾಸ ಇಷ್ಟಲಿಂಗಕ್ಕೂ ಬೇರೆದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸ್ಥಾವರಲಿಂಗ ಮತ್ತು ಇಷ್ಟಲಿಂಗಕ್ಕೆ ವ್ಯತ್ಯಾಸ ಮೊದಲು ತಿಳ್ಕೊಬೇಕು ನೀವು. ಆಮೇಲೆ ಇಷ್ಟ ದೈವಕ್ಕೂ ಇಷ್ಟಲಿಂಗಕ್ಕೂ ಇರೋ ವ್ಯತ್ಯಾಸ ಗೊತ್ತಾಗುತ್ತೆ. ಸ್ಥಾವರಲಿಂಗ ಅಂತಂದ್ರೆ ಅದು ಒಂದು ನಿರ್ದಿಷ್ಟ ಜಾಗದಲ್ಲಿರುತ್ತೆ, ಅದಕ್ಕೇನ್ ದೀಕ್ಷೆ ಕೊಡಕ್ ಬರಲ್ಲ. ಸ್ಥಾವರಲಿಂಗ ಪೂಜಕರಿಗೆ ದೀಕ್ಷೆ ಕೊಡಕ್ ಬರಲ್ಲ. ಜನಿವಾರಧಾರಿಗಳೇ ಸ್ಥಾವರಲಿಂಗವನ್ನು ಪೂಜಿಸ್ತಾ ಇದ್ರು ಹಿಂದೆ. ಬಸವಣ್ಣವ್ರು ಬರಕ್ ಮುಂಚೆ, ಬಸವಣ್ಣವ್ರು ಬಂದ ನಂತರನು ಜನಿವಾರಧಾರಿಗಳು ಅಂದ್ರೆ ಬ್ರಾಹ್ಮಣರನ್ನೇ ಸ್ಥಾವರಲಿಂಗ ಪೂಜಕರು ಆಗಿರ್ತಿದ್ರು. ಅದರಲ್ಲಿ ಶೈವ ಬ್ರಾಹ್ಮಣರು ಅನ್ನುವಂತಹ ಪ್ರಭೇದ ಬಂತು. ಶೈವ ಬ್ರಾಹ್ಮಣರು ಅಥವಾ ಬರ್ತಾ ಬರ್ತಾ ಶೈವರಲ್ಲೇ ಮತ್ತೆ ಬೇರೆಯವರು ಕೂಡ ಶೈವದೊಳಗಡೆ, ಶೈವದಲ್ಲಿ ಅನೇಕ ಪ್ರಕಾರಗಳಿದ್ದು ಅವರೆಲ್ಲರೂ ಜಾತಿ ಭೇದ ಇಲ್ಲದೆ ಸ್ಥಾವರಲಿಂಗ ಪೂಜೆ ಮಾಡ್ತಿದ್ರು. ಆದ್ರೆ ಜಾತಿ ಪೂಜೆಗೆ ಮಾತ್ರ ಜಾತಿ ಇರ್ತಿತ್ತು. ಹೆಣ್ಮಕ್ಳಿಗೆ ಪೂಜೆ ಹಕ್ಕಿರ್ಲಿಲ್ಲ ಬಸವಣ್ಣ ಬರಕ್ ಮುಂಚೆ. ಮತ್ತು ಸ್ವಾಭಾವಿಕವಾಗಿ ಸ್ಥಾವರಲಿಂಗಗಳು ಅಂದ್ರೆ ಗುಡಿನಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರೋದ್ರಿಂದ ಎಲ್ಲರಿಗೂ ಗರ್ಭಗುಡಿ ಒಳಗಡೆ ಪ್ರವೇಶ ಕೊಡ್ತಿರ್ಲಿಲ್ಲ. ಈಗಲೂ ಸಹಿತ ಇವತ್ತಿಗೂ 21ನೇ ಶತಮಾನದಲ್ಲೂ ಅನೇಕ ಗರ್ಭಗುಡಿಗಳಲ್ಲಿ ಪೂಜಾರಿಗಳು ಬಿಟ್ರೆ ಅಥವಾ ಗಂಡು ಮಕ್ಳಿಗೆ ಬಿಟ್ರೆ ಬೇರೆ ಜನರಿಗೆ ಪ್ರವೇಶ ಇರಲ್ಲ. ಗೊತ್ತಿರ್ಬೇಕು ನಿಮಗೆ, ಕೆಲವರೆಲ್ಲ ಕೇಳಿರ್ಬೇಕು, ಪುರಿಯ ಜಗನ್ನಾಥ ದೇವಾಲಯಕ್ಕೆ ಪ್ರಧಾನಮಂತ್ರಿ ಇಂದಿರಾ ಗಾಂಧಿನೇ ಬಿಟ್ಟಿರ್ಲಿಲ್ಲ.
ಬಿಟ್ಟಿರ್ಲಿಲ್ಲ ಅಂತ ನಾವು ಇನ್ನೂ ಚಿಕ್ಕವ್ರು, ನಮಗೆ ಗೊತ್ತಿಲ್ಲ, ಒಟ್ಟು ಬಿಟ್ಟಿಲ್ಲ ಅನ್ನುವಂತಹ ಸುದ್ದಿ ಇತ್ತು ಆವತ್ತೇ. ಅವರು ಕೆಲವರೆಲ್ಲ ಮಾತಾಡ್ತಾ ಇದ್ರು. ಅಂದ್ರೆ ಒಬ್ಬ ಪ್ರಧಾನಮಂತ್ರಿ ಹೆಣ್ಮಗಳು ಅನ್ನೋ ಕಾರಣಕ್ಕೆ ಒಳಗಡೆ ಹೋಗಕ್ ಆಗಲ್ಲ ಅಂದ್ರೆ ಇನ್ನು ಸಾಮಾನ್ಯರ ಗತಿ ಏನು? 20ನೇ ಶತಮಾನದಲ್ಲಿ ಈ ಘಟನೆ ನಡೆದಿದೆ ಅಂದ್ರೆ 12ನೇ ಶತಮಾನದಲ್ಲಿ ಹೇಗಿರ್ಬೇಕು? ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ದೀಕ್ಷೆ ವಿಷಯ ಅಂದ್ರೆ ಇಷ್ಟಲಿಂಗ ಮತ್ತು ಸ್ಥಾವರಲಿಂಗಕ್ಕಿರೋ ವ್ಯತ್ಯಾಸ ನಿಮಗೆ ಗೊತ್ತಾದ್ರೆ ನಿಮಗೆ ಸುಲಭ ಆಗತ್ತೆ, ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ಇಷ್ಟಲಿಂಗದ ಮಹತ್ವವನ್ನ ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ಸ್ಥಾವರಲಿಂಗ ಪೂಜಕರು ಇವತ್ತಿಗೂ ಕೂಡ ಗುಡಿ ಒಳಗಡೆ ಎಲ್ಲರನ್ನೂ ಬಿಡಲ್ಲ. ಅಷ್ಟೇ ಅಲ್ಲ, ನೀವು ಉಳುವಿಲ್ ನೋಡಿರ್ಬೇಕು, ಉಳುವಿಯಂತಹ ಶರಣರ ಕ್ಷೇತ್ರಗಳಲ್ಲೂ ಕೂಡ ಬೇರೆದೆಲ್ಲ ದೂರ ಉಳಿತು. ಚನ್ನಬಸವಣ್ಣವರು ಯಾವುದಕ್ಕಾಗಿ ಹೋರಾಟ ಮಾಡಿದ್ರು, ಬಸವಣ್ಣವರು ಯಾವುದಕ್ಕಾಗಿ ಹೋರಾಟ ಮಾಡಿದ್ರು, ಅಂತಹ ಕ್ಷೇತ್ರಗಳಲ್ಲೂ ಕೂಡ ಗರ್ಭಗುಡಿ ಒಳಗಡೆ ಬರುವಾಗ ಇಂಥವ್ರು ಬರಬೇಡಿ, ಬಟ್ಟೆ ಧರಿಸ್ಕೊಂಡವ್ರು ಬರಬೇಡಿ, ಸ್ವಾಮೀಜಿಗಳು ಮಾತ್ರ ಬನ್ನಿ ಅನ್ನುವ ಭೇದ ಇದೆ ಅಂತಂದಾಗ, ಅಂದ್ರೆ ಬಟ್ಟೆ ಭೇದ, ಡ್ರೆಸ್ ಕೋಡ್ ಇರುತ್ತೆ, ಅದಕ್ಕೆ ಡ್ರೆಸ್ ಕೋಡ್ ಇರುತ್ತೆ. ಸ್ಥಾವರಲಿಂಗ ಪೂಜೆಗಾಗ್ಲಿ, ಇಷ್ಟ ದೈವದ ಪೂಜೆಗಾಗ್ಲಿ ಹೀಗೆ ಇರಬೇಕು ಅನ್ನುವ ಡ್ರೆಸ್ ಕೋಡ್ ಇರುತ್ತೆ. ಅದರ ಅರ್ಥ ಇಷ್ಟಲಿಂಗ ಪೂಜೆಗೆ ಡ್ರೆಸ್ ಕೋಡ್ ಬೇಡವಾ? ಬೇಕು. ಇಷ್ಟಲಿಂಗ ಪೂಜೆಗೆ ಈಗ ನೀವು ಟೈಟ್ ಪ್ಯಾಂಟ್ ಹಾಕೊಂಡು ಕೆಳಗಡೆ ಕೂತ್ಕೊಂಡು ಪೂಜೆ ಮಾಡ್ಕೊಳಕ್ ಆಗಲ್ಲ. ಆವಾಗ ನಮ್ಮ ಭಾರತೀಯ ಸಂಸ್ಕೃತಿಯ ಪಂಚೆ, ದೋತ್ರ ಇವು ಬೇಕೇ ಬೇಕು. ಆದ್ರೆ ಇಂಥವರೇ ಹಾಕೊಂಡು ಇಂಥವರೇ ಪೂಜೆ ಮಾಡಬೇಕು ಅನ್ನುವ ಪದ್ಧತಿ ಸ್ಥಾವರಲಿಂಗಕ್ಕಿದೆ. ಆದ್ರೆ ಇಷ್ಟಲಿಂಗ ಪೂಜೆಯಲ್ಲಿ ಯಾರ್ಯಾರು ಆಸಕ್ತರಿರ್ತಾರೋ, ಯಾರಿಗೆ ಬಯಕೆ ಇದೆಯೋ, ಯಾರಿಗೆ ಪರಮಾತ್ಮನ ಮೇಲೆ ಭಕ್ತಿ ಇದೆಯೋ, ಇಷ್ಟಲಿಂಗಧಾರಿ ಆಗ್ಬೇಕು ಅಂತ ಬಯಸ್ತಿರೋ ಅವರೆಲ್ಲರಿಗೂ ಹೆಣ್ಣು ಗಂಡು ಭೇದ ಇಲ್ಲದೆ, ಕುಲ ಭೇದ ಇಲ್ಲದೆ, ಜಾತಿ ಕುಲ ಭೇದ ಇಲ್ಲದೆ, ವರ್ಗ ಭೇದ ಇಲ್ಲದೆ, ಅಂದ್ರೆ ಬಡವ ಶ್ರೀಮಂತ ಭೇದ ಇಲ್ಲದೆ ಎಲ್ಲರಿಗೂ ಕೊಡುವ ಅಂತಂದು ಕಂಡುಹಿಡಿದ್ರು. ಇದು ಇಷ್ಟಲಿಂಗದ ವೈಶಿಷ್ಟ್ಯ. ಅದಕ್ಕೆ ಈ ಹಿಂದೆ ಬಸವಣ್ಣವ್ರು ಬರಕ್ ಮುಂಚೆ ಇಷ್ಟಲಿಂಗಗಳು ಇರಲ್ಲ, ಇಲ್ಲ. ಕೆಲವರು ವಾದ ಮಾಡ್ತಾರೆ ಸಿಂಧು ಬಯಲು ನಾಗರಿಕತೆಯಲ್ಲಿ ಲಿಂಗಗಳು ಸಿಕ್ಕಿದಾವೆ, ಆದ್ರೆ ಈಗಲೂ ಕೂಡ ಅಲ್ಲಿ ಸಿಕ್ಕಿರ್ತಕ್ಕಂಥದ್ದನ್ನ ಇಟ್ಟಿದ್ದಾರೆ. ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಇವತ್ತಿಗೂ ಸಿಂಧು ಬಯಲು ನಾಗರಿಕತೆಯ ಅವಶೇಷಗಳನ್ನ ಇಟ್ಟಿದ್ದಾರೆ. ಅಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು ಸ್ಥಾವರಲಿಂಗದ ಸಣ್ಣ ರೂಪಗಳು, ಸ್ಥಾವರಲಿಂಗದ ಸಣ್ಣ ರೂಪಗಳು. ಇಷ್ಟಲಿಂಗದ ಹಾಗೆ ಕಪ್ಪು ಕಂತೆ ಉಳ್ಳಂತಹ ಲಿಂಗ ಸಿಕ್ಕಲ್ಲ.
ಕಪ್ಪು ಕಂತೆಯುಳ್ಳಂತಹ ಲಿಂಗ ಸಿಗಬೇಕಾದ್ರೆ ಅದು ಬಸವಣ್ಣವ್ರ ಕಾಲಕ್ಕೇನೆ. ಅಲ್ಲಿ ಅವರು ಹೇಳಿದ್ದು, ಇಲ್ಲಿ ಹೆಣ್ಣು ಗಂಡು ಭೇದ ಇಲ್ಲದೆ ಮತ್ತು ಯಾವ ಭೇದವೂ ಇಲ್ಲದೆ ಯಾರ್ಯಾರು ಬಯಸ್ತಾರೋ ಅವರೆಲ್ಲರಿಗೂ ಕೂಡ ಇಷ್ಟಲಿಂಗ ಪ್ರಾಪ್ತಿ ಆಗ್ಬೇಕು ಅನ್ನುವಂತಹದ್ದನ್ನ ಹೇಳಿದ್ರು. ಆವಾಗ ಇನ್ನು ಕೆಲವ್ರಿಗೆ ಒಂದು ಪ್ರಶ್ನೆ ಬರುತ್ತೆ, ಏನು ಅಂದ್ರೆ, ಲಿಂಗ ಅದು ಸ್ಥಾವರಲಿಂಗನಾರ ಇರ್ಲಿ ಇಷ್ಟಲಿಂಗನಾರ ಇರ್ಲಿ, ಲಿಂಗ ಅನ್ನೋ ಶಬ್ದ ಇಟ್ಕೊಂಡ್ರಲ್ಲ ಬಸವಣ್ಣವರು, ಆದ್ರಿಂದ ಅವರು ಹಳೆಯದನ್ನೇ ಸುಧಾರಿಸಿದ ಹಾಗಲ್ವಾ? ಆ ವಿಷಯದಲ್ಲಿ ಪ್ರತಿಯೊಬ್ಬ ಧರ್ಮ ಪ್ರವಾದಿಗೂ ಇದನ್ನ ನಾವು ಹೇಳ್ಬೋದು. ಯೇಸು ಕ್ರಿಸ್ತ, ಮಹಮ್ಮದ್ ಪೈಗಂಬರರು ಯಹೂದಿ ಧರ್ಮದಿಂದ ಅನೇಕ ಪದ್ಧತಿಗಳನ್ನು ತಗೊಂಡಿದ್ದಾರೆ. ಮೊದಲೇನು ಯಹೂದಿ ಧರ್ಮ ಇತ್ತಲ್ಲ, ಹೆಸರು ಕೂಡ ಇವತ್ತಿಗೂ ನೀವು ಇಸ್ರೇಲಿನ ಹೆಸರುಗಳು ಮತ್ತು ಮುಸಲ್ಮಾನರ ಹೆಸರು ಒಂದೇ ಆಗಿರೋದನ್ನು ಕಾಣ್ತೀರ. ಇಸ್ರೇಲ್ನಲ್ಲಿ ಯಾರೊಬ್ಬ ಇದ್ದಾನೆ, ಆ ಒಂದು ಜಮೀರ್ ಅಂತ ಇದೆ. ಜಮೀರ್ ಅನ್ನೋದು ಮುಸಲ್ಮಾನರು ಇಡ್ತಾರೆ. ಅಂದ್ರೆ ಮೂಲ ಯಾವುದಾದ್ರೂ ಒಂದು ಪದ್ಧತಿಗಳು ಸಂಪ್ರದಾಯಗಳನ್ನ ಸಂಪೂರ್ಣವಾಗಿ ಹೊಸದಾಗಿ ಸ್ವತಂತ್ರವಾಗಿ ಕೊಡಕ್ಕಾಗಲ್ಲ, ಯಾವ ಧರ್ಮಕ್ಕೂ ಕೊಡಕ್ಕಾಗಲ್ಲ. ಬುದ್ಧನನ್ನ ಉಪನಿಷತ್ತು ಬಿಟ್ಟು ಮಾತಾಡುವಂತ ಅಂದ್ರೆ ಸಾಧ್ಯ ಆಗದೇ ಇಲ್ಲ. ಅಂದ್ರೆ ಎಲ್ಲಾ ಧರ್ಮಗಳಿಗೂ ಕೂಡ ಈ ಹಿಂದೆ ಪ್ರಚಲಿತದಲ್ಲಿದ್ದಂತಹ ಸಂಪ್ರದಾಯಗಳನ್ನ ತೆಗೆದುಕೊಳ್ಳಲೇಬೇಕಾಗತ್ತೆ, ಅನಿವಾರ್ಯ ಆಗತ್ತದು. ಆದ್ರಿಂದ ಮೂಲ ವಿಚಾರ ಮಾಡಿ ನೋಡಿದ್ರೆ ಯಾವ ಧರ್ಮವೂ ಕೂಡ ಸ್ವತಂತ್ರ ಧರ್ಮಗಳಲ್ಲ, ಯಾವ ಧರ್ಮನೂ ಸ್ವತಂತ್ರ ಧರ್ಮ ಅಲ್ಲ. ಎಲ್ಲವೂ ಕೂಡ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದನ್ನ ಏನಾದ್ರೂ ಸ್ವಲ್ಪ ತಗೊಳ್ಳೇಬೇಕು. ಇಲ್ಲಿ ಧರ್ಮ ಹೇಳಕ್ಕಾಗಲ್ಲ. ವಿಜ್ಞಾನವೂ ಕೂಡ ಅಷ್ಟೇನೆ. ವಿಜ್ಞಾನವು ಅದಕ್ಕೆ ವಿಜ್ಞಾನಿಗಳು ಅಲ್ಲಿ ಮತಪಂಥಗಳನ್ನು ಸ್ಥಾಪನೆ ಮಾಡಲ್ಲ. ವಿಜ್ಞಾನಿಗಳು ನಾಸಾ ಪಂಥ, ಇಸ್ರೋ ಪಂಥ ಅಂತ ಇಲ್ಲ ವಿಜ್ಞಾನದಲ್ಲಿ. ಅವರು ಒಬ್ರಿಗೊಬ್ರು ಹಂಚ್ಕೊಳ್ತಾರೆ, ಒಬ್ರಿಗೊಬ್ರು ಮುಂದುವರಿಯಕ್ಕೆ ಅನುಕೂಲ ಆಗತ್ತೆ ಅಲ್ಲಿ. ಯಾಕಂದ್ರೆ ಅದು ಬಹಿರಂಗದ ವಿಷಯ, ಅಂತರಂಗದ ವಿಷಯ ಅಲ್ಲ. ಇಲ್ಲೇನಾಗತ್ತೆ ಧರ್ಮದಲ್ಲಿ, ಇಲ್ಲಿ ಒಬ್ರದೊಬ್ರು ಹಂಚ್ಕೊಳಕ್ ಬರಲ್ಲ, ಇದು ಅಂತರಂಗದ ವಿಷಯ. ಮತ್ತು ಅಂತರಂಗದಲ್ಲಿ ಏನ್ ಅನುಭವ ಆಗತ್ತೋ ಅದನ್ನ ಎಷ್ಟೋ ಜನ ಸತ್ಯವಾದಿಗಳು ಸತ್ಯವನ್ನು ಹೇಳ್ತಾರೆ. ಕೆಲವರು ಬರ್ತಾ ಬರ್ತಾ ಅನುಯಾಯಿಗಳೇನಿರ್ತಾರಲ್ಲ, ಅವರು ತಮಗೆ ಆಗದ ಅನುಭವಗಳನ್ನು ಕೂಡ ಆಯ್ತು ಅಂತ ಹೇಳ್ಬಿಡ್ಬೋದು. ಧರ್ಮದಲ್ಲಿ ಆ ಒಂದು ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಅಲ್ಲಿ ಯಾವ ಲ್ಯಾಬೊರೇಟರಿನೆಲ್ಲ ಪ್ರೂವ್ ಮಾಡ್ಲಿಕ್ಕೆ ಬರಲ್ಲ, ಪ್ರೂವ್ ಮಾಡ್ಲಿಕ್ಕೆ ಬರಲ್ಲ. ಮತ್ತು ಧರ್ಮಕ್ಕೂ ವಿಜ್ಞಾನಕ್ಕೂ ಇರ್ತಕ್ಕಂಥ ಬಹಳ ದೊಡ್ಡ ತೊಡಕೇನಪ್ಪಾ ಅಂತಂದ್ರೆ, ಧರ್ಮಕ್ಕೆ ಪ್ರೇಮವೇ ಮೂಲ, ವಿಜ್ಞಾನಕ್ಕೆ ಅವಶ್ಯಕತೆಯೇ ಮೂಲ. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಧರ್ಮಕ್ಕೆ ಪ್ರೇಮ ಮೂಲ ಆಗತ್ತೆ. ಆದ್ರಿಂದ ಆ ಪ್ರೇಮದಿಂದ ಮಾತನಾಡುವಾಗ ಅಲ್ಲಿ ಉತ್ಪ್ರೇಕ್ಷೆಗಳು ಸಹಜವಾಗಿ ಬಂದ್ಬಿಡುತ್ತೆ. ಈಗ ಮಾದಾರ ಚೆನ್ನಯ್ಯನವ್ರ ಬಗ್ಗೆ ಹೇಳುವಾಗ ಬಸವಣ್ಣವರು ಉಮೇಶನಿಂದ ಅಧಿಕ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನೀನ್ ಶಿವನಿಗಿಂತ ದೊಡ್ಡವನಪ್ಪ ಅಂತ ಹೇಳ್ಬಿಡ್ತಾರೆ. ಅದು ಸುಳ್ಳ? ಸುಳ್ಳಲ್ಲ. ನಿಜನ? ನಿಜನೂ ಅಲ್ಲ. ಯಾಕಂದ್ರೆ ನಿಜ ಯಾಕಲ್ಲ ಅಂದ್ರೆ, ಮಾದಾರ ಚೆನ್ನಯ್ಯನವರು ಶಿವನ ಹಾಗೆ ಸೃಷ್ಟಿ ಮಾಡ್ಲಿಕ್ಕೆ ಬರಲ್ಲ, ಸೃಷ್ಟಿ ಸ್ಥಿತಿ ಲಯ ನಡೆಸ್ಲಿಕ್ಕೆ ಬರಲ್ಲ. ಹೆಂಗೆ ಒಬ್ಬ ತಾಯಿ ಮಗುವನ್ನ ಏನ್ ದೇವ್ರು ಅಂತ ಇರ್ತಾಳೆ, ಅಪ್ಪಾಜಿ ಅಂತ ಇರ್ತಾಳೆ, ಆ ಪ್ರೇಮ ದೃಷ್ಟಿಗೆ ಹೇಗ್ ಬೇಕಾದ್ರೂ ಕಾಣ್ಬೋದು. ಅದು ಸುಳ್ಳಲ್ಲ, ಅದು ಅಗತ್ಯ ಇದೆ ಆಕ್ಚುಲಿ, ಆ ಪ್ರೇಮ ಬೇಕು. ಆದ್ರೆ ವಿಜ್ಞಾನದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡಿ ನೋಡಿದಾಗ ಅದು ಸರಿಯಲ್ಲ. ಹಾಗೇನೆ ವಿಜ್ಞಾನ ಹುಟ್ಕೊಂಡಿದ್ದೇನಕ್ಕಪ್ಪ, ವಿಜ್ಞಾನ ಬೆಳೀತಾ ಬೆಳೀತಾ ಬಂದಿದ್ದೇನು ಅಂದ್ರೆ ಅವಶ್ಯಕತೆ. ಈಗೇನು ಎಡಿಸನ್ ಬಲ್ಬ್ ಕಂಡಿಡ್ದ, ಏನಕ್ಕೆ ಕಂಡಿಡ್ದ? ಆ ಬತ್ತಿ ಆರ್ತಿತ್ತು, ಸುಡ್ತಿತ್ತು, ಮತ್ತು ಹೊಗೆ ಬರ್ತಿತ್ತು, ಅದರಲ್ಲಿ ಕುಡಿ ಬರ್ತಿತ್ತು. ಹಾಗಾದ್ರೆ ಇದೇನೂ ಬರ್ಲಾರದನ್ನ ನಾವು ಹುಡ್ಕೋಣ, ಮತ್ತೆ ಮೇಲಿಂದ ಮೇಲೆ ಹೋಗಿ ಎಣ್ಣೆ ಬತ್ತಿ ಹಾಕ್ಬೇಕು, ಇದೆಲ್ಲ ಶುರುವಾಯ್ತು. ಅವಶ್ಯಕತೆ ಮತ್ತು ಅನುಕೂಲ, ವಿಜ್ಞಾನಕ್ಕೆ ಅನುಕೂಲ ಸಿಂಧು ಬಹಳ ಬೇಕು, ಅನುಕೂಲ ಚೆನ್ನಾಗ್ ಬೇಕು. ಅಂದ್ರೆ ಅನುಕೂಲತೆ ಇದೆ ಅಂತ ತಿಳ್ಕೊಂಡು ವಿಜ್ಞಾನ ಸಂಶೋಧನೆಗಳಾಗ್ತವೆ. ಉಪಗ್ರಹ ಬಿಡ್ಬೇಕು, ಉಪಗ್ರಹ ತುಂಬಾ ಕಾಸ್ಟ್ಲಿ ಅದು ನೋಡಿದ್ರೆ. ಆದ್ರೆ ಎಲ್ಲ ಸಾಮಾನ್ಯ ಮನುಷ್ಯರು ಉಪಗ್ರಹ ಬಳಸ್ತಾರೆ. ಯಾಕೆಂದ್ರೆ ಮೊಬೈಲ್ ಫೋನ್ ಬೇಕು. ಮೊಬೈಲ್ ಫೋನ್ ಬಳಸ್ಬೇಕಾದ್ರೆ ಉಪಗ್ರಹಗಳು ಬೇಕೇ ಬೇಕು. ಆವಾಗ ಮೊಬೈಲ್ ಯಾರಿಗ್ ಬೇಡ? ಒಬ್ಬ ಕೂಲಿ ಮಾಡೋವನಿಗೂ ಮೊಬೈಲ್. ಸರ್ವಸಂಗ ಪರಿತ್ಯಾಗಿಯಾದ ಬಟ್ಟೆಯನ್ನೂ ಬಿಟ್ಟಂತ ನಾಗಸಾಧುಗೆ ಮೊಬೈಲ್ ಬೇಕು. ಆವಾಗ ರಾಜಕಾರಣಿಗಳು ಹೇಳ್ತಾರೆ, ಬನ್ನಿ ಹಾಗಾದ್ರೆ ನಾವು ಕೊಡ್ತೀವಿ, ನಾವು ವಿಜ್ಞಾನಿಗಳನ್ನು ಹಿಡಿದು ಸಂಶೋಧನೆ ಮಾಡಿಸಿ ಇನ್ನೂ ಮೊಬೈಲಲ್ಲಿ ವಿಶೇಷ ವಿಶೇಷ ವರ್ಷನ್ಸ್ ಎಲ್ಲ ಕೊಡ್ತೀವಿ, ನೀವು ನಮಗೆ ಕೊಡ್ಬೇಕಾದ ದುಡ್ಡು, ಗೊತ್ತಾಯ್ತಲ್ವಾ, ನೀವು ದುಡ್ಡು ಕೊಡಿ, ನಾವು ನಿಮಗೆ ಸವಲತ್ತುಗಳು ಕೊಡ್ತೀವಿ. ಹಿಂಗ್ ವಿಜ್ಞಾನ ಬೆಳೀತು. ಧರ್ಮ ಹಾಗಾಗಲ್ಲ. ಧರ್ಮ ಪ್ರೇಮದ ಆಧಾರದ ಮೇಲೆ, ಭಕ್ತಿಯ ಆಧಾರದ ಮೇಲೆ ಧರ್ಮ ಬೆಳೀಬೇಕು. ಅದಕ್ಕೆ ಇವತ್ತಿನ ಕಾಲದಲ್ಲಿ ಯಾಕೆ ಧರ್ಮದ ಕಡೆ ಜನ ಬರ್ತಾ ಇಲ್ಲ ಅಂದ್ರೆ, ನೀವು ಅವರ ಅವಶ್ಯಕತೆಗಳನ್ನೆಲ್ಲ ಪೂರೈಸಿದ್ರಿ. ಹಿಂದಿನ ಕಾಲದಲ್ಲಿ ಮಠಕ್ಕೆ ಯಾಕೆ ಬರ್ತಿದ್ರು ಅಂದ್ರೆ, ಅವ್ರಿಗೆ ಕೆಲಸ ಬೇಕಾಗಿತ್ತು, ಆಮೇಲೆ ಅನ್ನ ಬೇಕಾಗಿತ್ತು, ಕೆಲಸ ಬೇಕಾಗಿತ್ತು, ಜೊತೆಗೆ ಶಾಂತಿ ಸಮಾಧಾನ ಒಂದು ಸದ್ಭಾವ ಭಕ್ತಿ ಬೇಕಾಗಿತ್ತು, ಹುಡ್ಕೊಂಡು ಹುಡ್ಕೊಂಡು ಬರ್ತಿದ್ರು. ಅವತ್ತಿನ ಕಾಲದಲ್ಲಿ ನೀವು ಅವತ್ತಿನ ಕಾಲಕ್ಕೆ ಹೋಗ್ಬೇಡಿ, ಈಗಲೇ 50-100 ವರ್ಷದ ಹಿಂದಕ್ಕೆ ಹೋದ್ರೆ ನೀವು ಏನೂ ಕೊಡ್ಲಾರ್ದೆ ನೂರಾರು ಜನ ಮಠದಲ್ಲಿ ಸೇವೆ ಮಾಡ್ತಿದ್ರು. ಅವ್ರಿಗೇನು ಬೇಕಾಗಿರ್ತಿರ್ಲಿಲ್ಲ, ಬಟ್ಟೆ ಅದೇ ಮೂಲಭೂತ ಅವಶ್ಯಕತೆಗಳನ್ನು ಕೊಟ್ಟರು ಸಾಕಾಗಿತ್ತು. ಆದ್ರೆ ಇವಾಗ ಹಂಗಾಗಲ್ಲ. ಈಗ ಸರ್ಕಾರ ಅವರಿಗೆ ಮೂಲಭೂತ ಅವಶ್ಯಕತೆಗಳನ್ನು ಕೊಡ್ತಾ ಇದೆ. ಆಮೇಲೆ ಮಠಗಳ ಸ್ಥಾಪನೆ ಆಗಿದ್ದು ಇಲ್ಲಿ ಗುಡ್ಡದಲ್ಲಿ, ಊರ್ ಬಿಟ್ಟು ಹೊರಗೆ, ದೂರ ದೂರದಲ್ಲಿ. ಆದ್ರಿಂದ ಮಠಗಳ ಕೆಲಸಕ್ಕೆ ಜನರು ಯಾಕೆ ಸಿಕ್ಕಲ್ಲ? ಇನ್ನು ರೈತರ ಕೃಷಿ ಕೆಲಸಕ್ಕೆ ಜನರು ಸಿಗ್ತಾ ಇಲ್ಲ, ಆಳುಗಳು ಸಿಗ್ತಾ ಇಲ್ಲ. ಇನ್ನು ಮಠದ ಕೆಲಸಕ್ಕೆ ಸಿಗೋದು ಇನ್ನೂ ಕಷ್ಟ. ಕಾರಣ ಏನಪ್ಪಾ ಅಂದ್ರೆ ಇಷ್ಟೇ, ಪ್ರೇಮ ಭಕ್ತಿ ಇಲ್ಲಿ ಆಧಾರ. ಯಾಕೆ ಇಲ್ಲಿ ನೀವು 5 ಗಂಟೆಗೆ ಎದ್ದೇಳಲೇಬೇಕು, ಆಮೇಲಿಂದ ಸ್ನಾನ ಮಾಡಿ ಪ್ರಾರ್ಥನೆಗೆ ಬರ್ಬೇಕು, ತಂಬಾಕು ತಿನ್ನೋ ಹಾಗಿಲ್ಲ, ಅಲ್ಲಿ ಉಗಿಯೋ ಹಾಗಿಲ್ಲ, ಇಲ್ಲಿ ಉಗಿಯೋ ಹಾಗಿಲ್ಲ. ನೀವು ಅಲ್ಲಿ ಒಬ್ಬ ಆಫೀಸು ಅಥವಾ ಇನ್ನೊಂದೇನೋ ಕೆಲಸ ಮಾಡ್ಬೇಕು, ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ಬೇಕು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಬೇಕು, ನಿಮ್ಮ ವೈಯಕ್ತಿಕ ವಿಷಯಕ್ಕೆ ಕೆಲಸ ಕೈ ಹಾಕಲ್ಲ. ನೀವು ವೈಯಕ್ತಿಕವಾಗಿ ಹೇಗ್ ಬೇಕಾದ್ರೂ ಇರ್ಬೋದು. ಅಲ್ಲಿ ಬಂದಾಗ 9 ಗಂಟೆಯಿಂದ 5 ಗಂಟೆವರೆಗೆ ಅಥವಾ 8 ಗಂಟೆಯಿಂದ 4 ಗಂಟೆವರೆಗೆ, 5 ಗಂಟೆವರೆಗೆ, 6 ಗಂಟೆವರೆಗೆ, 12 ತಾಸು ಮಾಡಿ ಅಂದ್ರೂ ಮಾಡ್ತಾರೆ. ಯಾಕೆಂದ್ರೆ ನೀವು ಅವ್ರ ವೈಯಕ್ತಿಕ ವಿಷಯಕ್ಕೆ ಕೈ ಹಾಕಲ್ಲ. ಗೊತ್ತಾಯ್ತಲ್ವಾ? ಅಂದ್ರೆ ವಿಜ್ಞಾನ ಅವಶ್ಯಕತೆಯಿಂದ ಹುಟ್ಟಿದ್ರೆ ಧರ್ಮ ಪ್ರೇಮದಿಂದ, ಭಕ್ತಿಯಿಂದ ಮತ್ತು ಆನಂದದ ಪರಾಕಾಷ್ಠತೆಯನ್ನು ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಧರ್ಮ ಹುಟ್ಟುತ್ತೆ. ಅದಕ್ಕೆ ಕಲಿಗಾಲದಲ್ಲಿ ಧರ್ಮಕ್ಕೆ ತೊಡಕು ಜಾಸ್ತಿ. ನಮ್ಮ ಈ ಮಠದಲ್ಲಿ ಯಾಕಪ್ಪ ನಡೀತಾ ಇದೆ ಅಂದ್ರೆ, ನಾವು ಒಂದು ವಿಜ್ಞಾನದೊಂದು ಸಣ್ಣ ತುಣುಕು ತಗೊಂಡಿದೀವಿ, ಆರೋಗ್ಯದ ವಿಷಯ ತಗೊಂಡಿದೀವಿ. ಆರೋಗ್ಯದ ವಿಷಯ ತಗೊಂಡಿರೋದಕ್ಕೆ ಗೋಶಾಲೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯೋದಕ್ಕೋಸ್ಕರವಾಗಿ ಇಲ್ಲಿ ನಾವು ನೀವು ಒಟ್ಟಾಗಿರಕ್ ಸಾಧ್ಯ ಆಗಿದೆ. ಇಲ್ಲದೆ ಹೋದ್ರೆ ಕೇವಲ ಧರ್ಮವನ್ನೇ ಇಟ್ಕೊಂಡು ನಾವು ಇಂತಹ ಇದರಲ್ಲಿ ಸಸ್ಟೈನ್ ಆಗಕ್ಕಾಗಲ್ಲ. ಆದ್ರಿಂದ ನಾವು ತಿಳ್ಕೋಬೇಕು. ಆಮೇಲೆ ಮಕ್ಕಳಿಗೆ ಅನಾನುಕೂಲತೆಗಳು, ಕಾಯಿಲೆಗಳು ಮತ್ತೆ ಎಲ್ಲವೂ ಜಾಸ್ತಿ ಆಗ್ತಿದಾವೆ. ಅಶಾಂತಿ, ನೆಮ್ಮದಿ ಯಾಕೆ ಅಂದ್ರೆ ಧರ್ಮವನ್ನು ಯಾರು ಆಶ್ರಯಿಸ್ತಾ ಇಲ್ಲ. ತಾತ್ಕಾಲಿಕ ಅನುಕೂಲತೆಗಳನ್ನು ನೋಡ್ತಾ ಇದ್ದಾರೆ ಎಲ್ರು. ಆದ್ರಿಂದ ಧರ್ಮದಿಂದ ಸಿಗ್ತಕ್ಕಂಥ ಸಮಾಧಾನ, ಶಾಂತಿ ಸಿಗಲ್ಲ. ಬೆಂಗಳೂರಲ್ಲಿ ಧ್ಯಾನ ಕೇಂದ್ರಗಳು ಅವೆಲ್ಲ ಇದಾವೆ, ಇದ್ರೂ ಕೂಡ ಅವ್ರಿಗೆ ಧರ್ಮದಿಂದ ಆರೋಗ್ಯ ಸಿಗಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಔಷಧಿಯಿಂದ ಆರೋಗ್ಯ ತಗೊಂಡು ಧರ್ಮದಿಂದ ನೆಮ್ಮದಿ ಧ್ಯಾನ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅವರು ಕೂಡ ಯಶಸ್ವಿ ಆಗಲ್ಲ. ಯಾಕಂದ್ರೆ ಔಷಧಿಗಳ ಸೈಡ್ ಎಫೆಕ್ಟ್ ಏನಿದೆ, ನಿಮಗೆ ಧರ್ಮವನ್ನು ಆಚರಣೆ ಮಾಡಕ್ ಬಿಡಲ್ಲ. ಆದ್ರಿಂದ ಧರ್ಮ ಮತ್ತು ವಿಜ್ಞಾನ ಇವೆರಡನ್ನ ಸಮನ್ವಯ ಮಾಡಿಕೊಂಡು ಹೋಗೋದಿದೆಯಲ್ಲ, ಬಹಳ ಮುಖ್ಯವಾದದ್ದು. ಅದು ಮುಂದಿನ ಯುಗ ದಿನಗಳಲ್ಲಿ ಆಗ್ಲೇಬೇಕು. ಆಗದೆ ಹೋದ್ರೆ ಧರ್ಮ ವಿಜ್ಞಾನ ಗೆರೆ ಕೊರ್ಕೊಂಡು ನಮಗೆ ಧರ್ಮ ಬೇಡ ಅಂತ ಹೇಳಿ ಭೋಗವಾದಕ್ಕೆ ಬಿದ್ರಿ ಅಂದ್ರೆ ರೋಗ ಮಾಡ್ಕೊಂಡು ಸಾಯ್ಬೇಕಾಗ್ತದೆ. ನಮಗೆ ವಿಜ್ಞಾನ ಬೇಡ, ಬರೀ ನಾವು ರಥೋತ್ಸವ ಮಾಡ್ಕೊಂಡು ಆಮೇಲಿಂದ ಪೂಜೆ ಮಾಡ್ಕೊಂಡು ಇರ್ತೀವಿ, ನಮಗೆ ಕಾಯಕ ಬೇಡ ವಿಜ್ಞಾನ ಬೇಡ ಅಂದ್ರೆ ಅದು ಸಾಧ್ಯ ಇಲ್ಲ. ಬಸವಣ್ಣನವರು ಈ ಎರಡನ್ನೂ ಕೂಡಿಸೋದಕ್ಕೆ ಪ್ರಯತ್ನ ಪಟ್ರು 12ನೇ ಶತಮಾನದಲ್ಲಿ. ಆದ್ರೆ ಅವ್ರ ಗುರಿ ವಿಜ್ಞಾನ ಆಗಿರ್ಲಿಲ್ಲ, ಧರ್ಮದ ಕಡೆಗೆ ಇತ್ತು ಪೂರ್ಣ. ಆದ್ರೆ ವಿಚಾರವಾದಿ ಮತ್ತು ನ್ಯಾಯವಾದಿ ಆಗಿದ್ದರಿಂದ ಬಸವಣ್ಣವರು ಎಲ್ಲರಿಗೂ ಸಮಾನತೆ ಸಿಗ್ಬೇಕು ಮತ್ತು ಮುಟ್ಟು ಮೈಲ್ಗೆ ಮಡಿಗಿಡಿ ಇವೆಲ್ಲ ನೀವು ಮಾಡ್ಕೊಂಡದ್ದು, ಜಾತಿ ನೀವು ಮಾಡ್ಕೊಂಡಿದ್ದು ಅನ್ನುವ ವೈಜ್ಞಾನಿಕ ದೃಷ್ಟಿಕೋನವನ್ನ ಅವರು ಅಳವಡಿಸ್ಕೊಂಡಿದ್ರಿಂದ ಅವತ್ತು ಒಂದು ಸಮನ್ವಯ ಆಯ್ತು, ತುಂಬಾ ಜನ ಬಂದ್ರು. ಇನ್ನು ಮುಂದೆ ಅದಾಗಬೇಕು. ನಮ್ಮ ಮಠಗಳಲ್ಲಿ ಅದಾಗ್ತಾ ಇಲ್ಲ. ಯಾಕೆ ಮಠಗಳಿಗೆ ತೊಡಕಾಗ್ತಿದೆ, ಜನ ಹೋಗ್ತಾ ಇಲ್ಲ, ಬರೀ ಜಾತ್ರೆಗೆ ಹೋಗ್ತಾರಷ್ಟೇ. ವರ್ಷ ವಾರ್ಷಿಕೋತ್ಸವ ಇದ್ರೆ ಹೋಗ್ತಾರೆ. ಬಾಕಿಯಂತೆ ಅಲ್ಲಿ ಸತತವಾಗಿ ಧರ್ಮದ ಆಧಾರದ ಮೇಲೆ ಲೌಕಿಕ ಜೀವನವನ್ನ ಕಟ್ಟೋದು ಬಹಳ ಅಗತ್ಯ ಇದೆ. ಬಹಳ ದೀಕ್ಷೆ, ಅದೇ ದೀಕ್ಷೆದೇ ಪರಿಕಲ್ಪನೆ ಹೊಸದಾಗ್ಬೇಕಾಗಿದೆ. ಧರ್ಮದ ಆಧಾರ ಮತ್ತು ಲೌಕಿಕ ಜೀವನವನ್ನ ತಿರಸ್ಕಾರ ಮಾಡಲಾರ್ದೆ ಕಟ್ಟಬೇಕಾದಂತಹ ಪ್ರಸಂಗ ಇದೆ. ಅದು ಎಷ್ಟು ಬೇಗ ನಡೆಯುತ್ತೋ ಅಷ್ಟು ಬೇಗ ಮಠಗಳು ಚೆನ್ನಾಗಾಗ್ತದೆ. ಅದಕ್ಕೆ ಶಾಲಾ ಕಾಲೇಜು ಅಳವಡಿಸ್ಕೊಂಡ್ರು, ಆದ್ರೆ ಅವ್ರಿಗೂ ಕೂಡ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಆರೋಗ್ಯ ಇಲ್ಲ. ಅದನ್ನ ಪಡೆಯೋ ನಿಟ್ಟಿನಲ್ಲಿ ಧರ್ಮ ಪ್ರಯತ್ನ ಮಠಗಳು ಮತ್ತು ಧಾರ್ಮಿಕ ಸಂಸ್ಥೆಗಳು ಪ್ರಯತ್ನ ಮಾಡಬೇಕಾಗಿದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.